ನಮಸ್ಕಾರ ವೀಕ್ಷಕರೇ. ಸೊ ಗುರುವರು ಒಬ್ಬರು ಅವ್ರ ಕಡೆಯಿಂದ ರಿಸಲ್ಟ್ ಸಿಕ್ಕಿದೆ. ತುಂಬ ಒಂದು ಸಮಸ್ಯೆನಲ್ಲಿದ್ದವರು. ಸೊ ಇವತ್ತವರು ಹ್ಯಾಪಿ ಇದ್ದಾರೆ.
ಹೌದೌದು. ಹಾ
ಸೊ ಅವರನ್ನು ಫಸ್ಟು ಲೈನಲ್ಲಿ ಮಾತಾಡಿಸ್ಬಿಡ್ತೀನಿ, ಅದಾದಮೇಲೆ ಯಾವ ಥರದ ಕೇಸು ಏನು ಅಂತ ಗುರುವರ ಜೊತೆ ಮಾತಾಡ್ತೀನಿ. ಮೇಡಮ್ ನಮಸ್ಕಾರ.
ಹಾ ಹೌದು ಸರ್, ನಮಸ್ತೆ.
ಓಕೆ, ಈಗ ಚಿಕ್ಕದಾಗಿ ಹೇಳ್ಬಿಡಿ, ಯಾವ ಥರದ್ದೊಂದು ಸಮಸ್ಯೆ ನೀವು ಅನುಭವಿಸ್ತಾ ಇದ್ರಿ, ನಿಮ್ಮ ಕುಟುಂಬದಲ್ಲಿ ಏನು ತೊಂದರೆ ಹೇಳಿ.
ಹ್ಮ್ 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 ಆಕ್ಚುಲಿ ನನ್ ಅದೇ ಸ್ಟಾರ್ಟಿಂಗ್ ನಾನು ಆಕ್ಚುಲಿ ನಿಮ್ದು ಚಾನೆಲ್ ನೋಡ್ತಿದ್ದೆ. ಅವಾಗ ಹೌದು, guru ಅಣ್ಣ ಅವ್ರದ್ದು ನನ್ಗೆ ಇದು ವಿಡಿಯೋಸ್ ಎಲ್ಲ ನೋಡ್ದೆ.
ಹ್ಞೂ
ಸೊ ಹಂಗೆ ಅವ್ರನ್ನ ಒಂದಿನ ಕಾಂಟ್ಯಾಕ್ಟ್ ಮಾಡ್ದೆ.
ಹ್ಞೂ
ಸೊ ಅಂದ್ರೆ ನಂಗೆ ತುಂಬಾ ಮೆಂಟಲಿ ತುಂಬಾ ಯಾವಾಗ್ಲೂ ಅಳೋದು ಆತರ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು.
ಹ್ಞೂ
ಆಮೇಲೆ guru ಅಣ್ಣ ಅವರು ನಂಗೆ ರಾಯರ್ದು ಪೂಜೆ ಮಾಡೋದು ಹೇಳ್ಕೊಟ್ರು, ಮತ್ತೆ ರಾಯರ್ದು ಫೋಟೋ ಯಾವ ತರ ಇರ್ಬೇಕು, ಮತ್ತೆ ರಾಯರ್ಗೆ ನೈವೇದ್ಯ ಹೇಗಿಡ್ಬೇಕು ಅದನ್ನೆಲ್ಲ ನಂಗೆ ಹೇಳ್ಕೊಟ್ರು.
ಹ್ಞೂ
ಸೊ ನಾನು ಅದೇ ರೀತಿ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೆ.
ಹ್ಞೂ ಹ್ಞೂ
ಬಟ್ ಅದಾದ್ಮೇಲೆ ತುಂಬಾ ಚೇಂಜಸ್ ಆಯ್ತು.
ಓಕೆ.
ತುಂಬಾ ಚೇಂಜಸ್ ಆಯ್ತು. ಮತ್ತೆ ನಾ ಹಸ್ಬೆಂಡ್ ಅಂಡ್ wife ನಾವ್ ಅಷ್ಟು ಚೆನ್ನಾಗ್ ಇರ್ತಾ ಇರ್ಲಿಲ್ಲ.
ಹ್ಞೂ
ಬಟ್ ಅದಾದ್ಮೇಲೆ ಚೆನ್ನಾಗಿರಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಬಟ್ ಅನ್ಫಾರ್ಚುನೇಟ್ ನನ್ನ ಹಸ್ಬೆಂಡ್ ಎಕ್ಸ್ಪೈರ್ಡ್ ಆಯ್ತು. ಸೊ ಅದಾದ್ಮೇಲೆ ಏನಂತಂದ್ರೆ ಅದು ಫ್ರೆಂಡ್ಸ್ ಗಳಿಂದಾನೇ ಆಗಿದ್ದು ಆಕ್ಚುಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಅದಾದ್ಮೇಲೆ guru ಅಣ್ಣ ಅವರು ಈ ತರ ಯಾವ ತರ ಆಗಿದೆ ಏನು ಎಲ್ಲ ಹೇಳಿದ್ರು.
ಹ್ಞೂ
ಅದಾದ್ಮೇಲೆ ನಂಗೆ ಆಕ್ಚುಲಿ ನಾನು ಸತ್ತೋಗ್ಬಿಡ್ಬೇಕು ಅನ್ನೋ ಸಿಚುವೇಶನ್ ಅಲ್ಲಿ ಇದ್ದೆ.
ಹ್ಞೂ
ಬಟ್ ಅಷ್ಟೊತ್ತಿಗೆ guru ಅಣ್ಣ ಅವ್ರ ಹತ್ರ ಎಲ್ಲ ನಾನು ಪೂಜೆ ಇದೆಲ್ಲ ಮಾಡಿಸ್ಕೊಂಡೆ ಆಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಹೇಗ್ ಇರ್ಬೇಕು ಅದೆಲ್ಲ ಹೇಳ್ಕೊಟ್ರು ಅವರು.
ಹ್ಞೂ
ಸೊ ಅದಾದ್ಮೇಲೆ ಇವಾಗ ಆಕ್ಚುಲಿ ನನ್ ಮೆಂಟಲಿ ತುಂಬಾ ಪೀಸ್ಫುಲ್ ಆಗಿದೆ.
ಸೂಪರ್.
ಸೊ ಚೆನ್ನಾಗ್ ಅಂದ್ರೆ ನಾನೇ ಸತ್ತೋಗ್ಬಿಡ್ಬೇಕು ಅಂತ ಇದ್ದವಳು ಇವಾಗ ನಾನು ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂತಂದ್ರೆ ನನ್ ಮುಂದೆ ಒಂದಷ್ಟು ಏನೇ ಬಂದ್ರು ನಾನು ಹೆದರ್ಸ್ತೀನಿ.
ಹ್ಞೂ
ಬಟ್ ಅಷ್ಟು ನಾನು ಸ್ಟ್ರಾಂಗ್ ಆಗಿದ್ದೀನಿ.
ಹ್ಞೂ
ಮತ್ತೆ ಇನ್ನೊಂದ್ ಏನಂದ್ರೆ ನಾನು ಒಬ್ಳೆ ಮನೆಯಲ್ಲಿ ಮಲ್ಕೋತಿರ್ಲಿಲ್ಲ.
ಹ್ಞೂ
ನನ್ಗೆ ಇವಾಗ ಹೆಂಗೆ ಅಂದ್ರೆ ನನ್ ಪಕ್ಕ ದೆವ್ವ ಇದ್ರು ನಂಗೆ ಭಯನೇ ಆಗಲ್ಲ ಇವಾಗ.
ಅಷ್ಟು ಧೈರ್ಯ ಬಂದಿದೆ.
ಅಷ್ಟು ಧೈರ್ಯ ಆಗಿದೆ. ಗೊತ್ತಿಲ್ಲ ನಾನ್ ಇಷ್ಟೊಂದು ಸ್ಟ್ರಾಂಗ್ ಅಂತ ನನ್ಗೆ ಆಕ್ಚುಲಿ ನನ್ಗೆ ಎಷ್ಟು ಭಯ ಅಂದ್ರೆ ಸರ್, ಒಂದು ಕತ್ಲೆ, ಒಂದು ಇವಾಗ ಲೈಟ್ ಏನಾದ್ರೂ ಆಫ್ ಆಗ್ಬಿಟ್ರೆ ನಾನು ಹೆದರ್ಕೊಳ್ತೀನಿ, ಅಷ್ಟು ಭಯ ಇರ್ತಾ ಇತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ನಾನು ಅಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ನಂಗೆ ಭಯನೇ ಅನ್ಸಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಸರ್,
ಸೊ ಮತ್ತೆ ಇವಾಗ
ಹ್ಞೂ
ಅವ್ರನ್ನ ಕೇಳಿ ಎಷ್ಟು ವರ್ಷದಿಂದ ಕಾಂಟ್ಯಾಕ್ಟ್ ಇದೆ.
ಒಂದಷ್ಟು ಪೂಜೆಗಳನ್ನ ಹೇಳ್ಕೊಡ್ತೀನಿ ಅಂತಾನು ಹೇಳಿದ್ದಾರೆ.
ಹ್ಞೂ
ನನ್ನದೊಂದು ಗ್ರೂಪ್ ಇದೆ, ಅದ್ರಲ್ಲಿ ಅವರಿದ್ದರು.
ಮತ್ತೆ ನಂದು ಜಾಬ್ ಟ್ರೈ ಮಾಡ್ತಿದ್ದೀನಿ.
ಆ ಗ್ರೂಪಿಂದಲೇ ರಿಸಲ್ಟ್ ತೆಗೆದವರು ಸರ್.
ಸೊ ಹಲೋ,
ಹ್ಞೂ ಹಾಂ, ಮಾತಾಡಿ ಮಾತಾಡಿ.
ತುಂಬ ಇಂಪಾರ್ಟೆಂಟ್ ಮ್ಯಾಟ್ರ್ ಸರ್ ಇದು.
ಈಗ ಒಂದು ನೀವು ಈಗ ನಿಮ್ಮ ಹಸ್ಬೆಂಡ್ ತಿರೋಗಿ ಎಷ್ಟು ದಿವಸ ಆಯಿತು?
ಅದೇ ಒಂದು 5 months near ಆಗ್ತಿದೆ ಸರ್.
ಸೊ ಅವರು ಏನಕ್ಕೆ ಏನು ಕಾರಣ ಅವ್ರು ಹೋಗಿದ್ದು?
ಅದೇ ಸರ್, ಅದಷ್ಟು ಓಪನ್ ಹೇಳ್ಬೋದಾ? ಅಂದ್ರೆ ಅವ್ರು
ಸೀಕ್ರೆಟ್ ಎಲ್ಲರ ಮುಂದೆ ಹೇಳೋದು ಬೇಡ ಅಂದರೆ ಬೇಡ, ಚಿಕ್ಕದಾಗಿ ಏನಾದರೂ ಇದ್ದರೆ ಹೇಳ್ಬೋದು ಅನ್ನೋದಿದ್ದರೆ ಹೇಳಿ.
ಅದೇ ಅವ್ರು ಸೂಸೈಡ್ ಮಾಡ್ಕೊಂಡ್ ತೀರೋದ್ರು.
ಹ್ಞೂ
ಬಟ್ ಅದ್ ತೀರೋಗಿದ್ದು, ಬಟ್ ಅಲ್ಲಿ ಹೊರ್ಗಡೆ ಎಲ್ಲ ಬೇರೆ ತರ ಬಂದಿದೆ. ಬಟ್ ಅದ್ರ ಆಕ್ಚುಲ್ ಕಾರಣ ಅದ್ guru ಅಣ್ಣ ಅವ್ರು ಹೇಳಿದ್ರು ಏನು ಅಂತ.
ಹ್ಞೂ
ಮತ್ತೆ ನಮ್ ರಿಲೇಟಿವ್ಸ್ ತುಂಬಾ ಕಡೆ ಕೇಳಿದ್ದಾರೆ, ಬಟ್ ಅದೇ ರೀಸನ್ ಬಂದಿದೆ ಆಕ್ಚುಲಿ, ಅದೇ ಏನಕ್ಕೆ ಈ ತರ ಆಯ್ತು ಅಂತ ನಾನು.
ಹ್ಞೂ
ಬಟ್ ಆದ್ರೆ ಅವ್ರು ಯಾರು ಅದೇ ಗುರು ಅಣ್ಣವ್ರನ್ನ ನಾನು ಕೇಳ್ದೆ ಯಾರು ಏನು ಅಂತೆಲ್ಲ, ಅದ್ರ ಬಗ್ಗೆನೂ ಅವ್ರಿಗೆ ಗೊತ್ತು, ಅವ್ರು ಯಾರು ಅಂತಾನೂ ಅವ್ರಿಗೆ ಗೊತ್ತಿದೆ.
ಹ್ಞೂ ಹ್ಞೂ
ಬಟ್ ಆದ್ರೆ ಅವ್ರು ಹೇಳಲ್ಲ, ಯಾಕಂದ್ರೆ ಅದ್ ಆಗೋಗಿದೆ ಅಮ್ಮ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ಇವಾಗ ಇಷ್ಟು ದಿನ ನೀವು ಬಾಡಿಗೆ ಮನೆಯಲ್ಲಿದ್ರಿ, ಇವಾಗ ನೀವು ಸ್ವಂತ ಮನೆಗ್ ಹೋಗ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಏನಾಗಿದೆ ಅದನ್ನ ಮರ್ತು ನೀವು ಮೂವ್ ಆನ್ ಆಗ್ಬೇಕು, ನೀವು ಒಂದ್ ಒಳ್ಳೆ ಜಾಬಿಗೆ ಹೋಗ್ಬೇಕು, ನಿಮ್ ಮುಂದೆ ನಿಮ್ ಭವಿಷ್ಯ ನಿಮ್ ಮುಂದೆ ಇದೆ, ನೀವೇ ರೂಪಿಸ್ಕೊಬೇಕು ಅದನ್ನ ಅಂತ ಒಂದಷ್ಟು ಧೈರ್ಯಗಳನ್ನ ಹೇಳಿದ್ರು.
ಹ್ಞೂ ಹ್ಞೂ. ಓಕೆ,
ಸೊ ಅದನ್ನ ನಾನು ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ.
ಸೂಪರ್. ಏನು ಕೆಲಸ ಮಾಡೋದು ನೀವು?
ಅವಾಗ ಸರ್ ಇವಾಗ ಅಟ್ ಪ್ರೆಸೆಂಟ್ ನಾನು ಮುಂಚೆ ನಾನು ವರ್ಕ್ ಮಾಡ್ತಿದ್ದೆ ಸರ್, ಇವಾಗ ನಾನು ವರ್ಕ್ ಮಾಡ್ತಿಲ್ಲ, ನಾನು ಸರ್ಚ್ ಮಾಡ್ತಿದ್ದೀನಿ.
ಹ್ಞೂ
ಸೊ ಅದು ಪ್ರೊಸೆಸಿಂಗ್ ಅಲ್ಲಿ ಇದೆ.
ಹ್ಞೂ ಹ್ಞೂ. ಏನು ಎಜುಕೇಷನ್ ಮೇಡಮ್ ನಿಮ್ಮದು?
ನಂದು M.Com ಆಗಿದೆ ಸರ್.
Okay okay okay. ಹ್ಞೂ. ಈಗ ಫುಲ್ ಟೋಟಲ್ ನೀವೇ ಸ್ವಂತ ದುಡಿಮೆಯಲ್ಲಿ ಜೀವನ ಕಟ್ಕೊಂಡಿದ್ದೀರಾ, ಇಲ್ಲ ಯಾವ ಥರ ನಿಮ್ಮದು ಜೀವನ ಈಗ, ಸಂಪಾದನೆ ಜೀವನಕ್ಕೆ ಎಲ್ಲ?
ಇಲ್ಲ ಇಲ್ಲ, ನಂಗೆ ಇವಾಗ ಏನಂದ್ರೆ ಸರ್, ನಾನು ಝೀರೋನಲ್ಲಿ ಇದ್ದೀನಿ. ಆಕ್ಚುಲಿ ನಾನು ಡಿಗ್ರಿ ಮುಗ್ದಾಗ ಹೇಗಿದ್ದೆ ಆ ಸ್ಥಿತಿನಲ್ಲಿ ಇದ್ದೀನಿ ನಾನು ಇವಾಗ.
ಹ್ಞೂ. ಓಕೆ.
ಇವಾಗ ಏನಂದ್ರೆ ನನ್ ಧೈರ್ಯ, ಇವಾಗ ನನ್ಗಷ್ಟು ಒಂದಷ್ಟು ಧೈರ್ಯಗಳನ್ನ ತುಂಬಿದ್ದಾರೆ ಇವರು. ಸೊ ಆ ಧೈರ್ಯದಲ್ಲಿ ಇಟ್ಕೊಂಡು ಇವಾಗ ಒಂದಷ್ಟು ಒಂದು ಮೇಕಪ್ ಕೋರ್ಸ್ ನ ಮಾಡ್ಕೊಂಡೆ ಇವಾಗಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದ್ ಮಂತ್ ಆಯ್ತು ಮಾಡ್ಕೊಂಡು.
ಹ್ಞೂ.
ಅದೊಂದ್ ಬಿಸ್ನೆಸ್ ನನ್ ಕೈಯಲ್ಲಿದೆ, ಅದು ಅದ್ರ ಜೊತೆಗೇನೆ ನಾನ್ ಜಾಬ್ ಕೂಡ ಮಾಡ್ಬೇಕು ಅನ್ಕೊಂಡಿದೀನಿ.
ಸೂಪರ್.
ಅದೆರಡನ್ನು ಮಾಡ್ಕೊಂಡು ನಾನ್ ಧೈರ್ಯವಾಗಿ ಮುಂದೆ ಹೋಗ್ಬೇಕು ಸರ್ ಅಷ್ಟೇ.
ಹ್ಞೂ ಹ್ಞೂ
ಅಂದ್ರೆ ಬೇಜಾರಾಗುತ್ತೆ, ತುಂಬಾ ನೋವಾಗುತ್ತೆ, ಒಂದಷ್ಟು ಸಮಯ ಹತ್ಬಿಡ್ತೀನಿ, ಆಮೇಲೆ ನಾರ್ಮಲ್ ಆಗ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅದೇ ರಿಯಾಲಿಟಿ ಅರ್ಥ ಮಾಡ್ಕೊಂಡು ನಾನು ಮೂವ್ ಆನ್ ಆಗ್ತಾ ಇದೀನಿ.
ಓಕೆ, ನಿಮ್ಮ ಜೊತೆಯಲ್ಲಿ ಮತ್ತೆ ಯಾರಿದ್ದಾರೆ ಈಗ? ತಂದೆ ತಾಯಿ?
ಅಪ್ಪ ಅಮ್ಮ ಇರ್ತಾರೆ ಸರ್.
ಹಾಂ ಹಾಂ. ಓಕೆ, ನೀವು ಒಬ್ಬರೇ ಮಗಳ ಇಲ್ಲ ಮತ್ತೆ ಯಾರಾದರೂ ಇದ್ದಾರಾ?
ಹಾ ಹೌದು, ನಾನೊಬ್ಳೆ.
ಓಕೆ. ತುಂಬ ಏನಂದರೆ ಈಗ ಮಕ್ಕಳು ಆಗಿದ್ದಾವೆ ಮೇಡಮ್?
ಹ್ಮ್. ಇಲ್ಲ ಸರ್, ಇನ್ನ ಇರ್ಲಿಲ್ಲ.
ಹ್ಞೂ. ತುಂಬ ಒಂದು ಜೀವನ ಇನ್ನೂ ಸಣ್ಣ, ಈಗ ಜಸ್ಟ್ ಶುರು ಆಗಬೇಕಾಗಿರೋ ಜೀವನಕ್ಕೆ ಈ ಥರ ಒಂದು ಡ್ಯಾಮೇಜ್ ಆಗಿದೆ.
ಹೌದೌದು. ಹ್ಮ್. ಹೌದೌದು, ಈ ತರ ಆಗೋಯ್ತು. ಹೌದು.
ಸೊ ಈಗ ತುಂಬ ಏನು ಹೇಳೋದು ಗೊತ್ತಾಗಲ್ಲ, ತುಂಬ ಕಷ್ಟ ಐತೆ.
ಅದೇ ಏನಂದ್ರೆ ಫೈನ್. ಹ್ಮ್ ಹ್ಮ್.
ಬಟ್ ಫೇಸ್ ಮಾಡಬೇಕು, ಜೀವನ ಮಾಡಬೇಕಿಲ್ಲಿ.
ಹೌದು.
ಸೂಸೈಡ್ ಮಾಡ್ಕೊಳ್ಳೋದು ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ಸೂಸೈಡ್ ಮಾಡ್ಕೊಂಬಿಟ್ರೆ ಪರಿಹಾರ ಅಲ್ಲ.
ಹೌದೌದೌದು. ಹ್ಮ್ ಹ್ಮ್. ಅದೇ ಸರ್, ಪ್ರಾಬ್ಲಮ್ ಇಂದ ಒಂದ್ ನಿಮಿಷ ಅಷ್ಟೇ ಎಸ್ಕೇಪ್ ಆಗೋದು.
ಹ್ಞೂ. ಸೊ ಧೈರ್ಯವಾಗಿ ಬದುಕಿ ಒಂದು ಮತ್ತೊಬ್ಬರಿಗೆ ಮಾದರಿಯಾಗಿ ತೋರಿಸ್ಬೇಕು.
ಬಟ್ ಅದನ್ನೇ ಹ್ಮ್ ಹ್ಮ್. ಹೌದು.
ಅಪ್ಪ ಅಮ್ಮ ಇದ್ದಾರೆ, ಅವರನ್ನು ಅವ್ರಿಗೂ ಏಜ್ ಆದಮೇಲೆ ಅವ್ರಿಗೂ ನೋಡ್ಕೊಳ್ಳೋಕೆ ಒಬ್ಬರು ಆಸರೆ ಬೇಕಾಗ್ತಾರೆ ಅವ್ರಿಗೂ, ಇಲ್ಲಾಂದರೆ ಅವ್ರಿಗೂ ನೋವಾಗುತ್ತೆ ನಾಳೆ.
ಹೌದು ಸರ್, ಹೌದು ಹೌದು. ಹ್ಮ್. ಹೌದು ಸರ್.
ಸೊ ನೀವು ಈಗ ಅಪ್ಪ ಅಮ್ಮಗೆ ಒಂದು ಧೈರ್ಯವಾಗಿ ನಿಂತು ಒಂದು ಜೀವನ ಸಾಧನೆ ಮಾಡಿ ತೋರಿಸ್ಬೇಕು.
ಹ್ಮ್ ಹ್ಮ್. ಇವಾಗ ಏನಂದ್ರೆ ನಾನೇ ಇವಾಗ ಅವರಿಗೆ ನಾನೇ ಬುದ್ಧಿ ಹೇಳ್ತಾ ಇದ್ದೀನಿ, ಅವ್ರು ಕುತ್ಕೊಂಡ್ ಅಳೋದು ಅದು ಇದೆಲ್ಲಾ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಇವಾಗ ಹೆಂಗೆ ಅಂತಂದ್ರೆ ಇವಾಗ ಒಂದು ಗುರುವಣ್ಣ ಒಂದು ಸ್ಟ್ರಾಂಗ್ ಪಿಲ್ಲರ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ನನ್ ಹಿಂದೆ.
ಓಕೆ.
ಸೊ ಹೆಂಗೆ ಅಂತಂದ್ರೆ ಅವ್ರ ಹೆಂಗ್ ಸಜೆಸ್ಟ್ ಮಾಡ್ತಾರೆ ನಾನು ಆತರ ಮೂವ್ ಆಗ್ತಾ ಇದ್ದೀನಿ ಅಷ್ಟೇ.
ಇಲ್ಲ, ಒಳ್ಳೇದಾಗುತ್ತೆ. ಜೀವನ ಬಂದು ಧೈರ್ಯವಾಗಿ ಜೀವನನ ಒಂದು ಚಾಲೆಂಜ್ ಆಗಿ ತೊಗೊಂಡು ಸಾಧನೆ ಮಾಡ್ಕೊತಾ ಹೋದರೆ ನಾಳೆ ನಿಮ್ಮ ಅಂದರೆ ನಿಮ್ಮ ಹತ್ರಕ್ಕೇ ಇನ್ನೊಂದಷ್ಟು ಜನ ಬಂದು ಸಹಾಯ ಕೇಳ್ಬೋದು, ಇಲ್ಲ ನೀವು ಮತ್ತಷ್ಟು ಜನಕ್ಕೆ ಒಂದು ಮಾರ್ಗದರ್ಶನ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದೌದು. ಹ್ಮ್ ಹ್ಮ್.
ಜೀವನ ಬಂದು ತುಂಬ ದೊಡ್ಡದು, ಅದನ್ನು ಸಾಧನೆ ಮಾಡಿ ತೋರಿಸ್ಬೇಕು ಅಷ್ಟೇ. ಸಿಂಪಲ್ಲಾಗಿ ಎಲ್ಲರಿಗೂ ಸೂಸೈಡು ಇನ್ನೊಂದು ಫೇಲ್ಯೂರ್ಗಳು ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ತಾರೆ. ಅದನ್ನು ಸಕ್ಸಸ್ ಮಾಡಿ ತೋರಿಸ್ಬೇಕಂದ್ರೆ ಸೊ ಹಠವಾಗಿ ಅದು ಕಠಿಣವಾದ ಶ್ರಮನ ತೊಗೊಬೇಕು. ಸೊ ಅದು ನೀವು ಒಂದು ಸ್ಟೆಪ್ ಇಟ್ಟಿದ್ದೀರಾ, ಧೈರ್ಯವಾಗಿ ಇವಾಗ ಹೋಗ್ತಾ ಇದ್ದೀರಾ. ಸೊ ಧೈರ್ಯವಾಗಿ ಹೋಗಿ, ನಿಮಗೆ ದೇವರು ಒಳ್ಳೇದಾಗ ಮಾಡಬೇಕು.
ಓಕೆ ಸರ್, ತುಂಬಾ thanks. ನಾನು ನಿಮ್ಗೂ ಆಕ್ಚುಲಿ thanks ಹೇಳ್ಬೇಕು, ಯಾಕಂದ್ರೆ ನಾನು ನಿಮ್ ಚಾನೆಲ್ ತುಂಬಾ ವಿಡಿಯೋಸ್ಗಳನ್ನ ನೋಡ್ತಾ ಬರ್ತಿದ್ದೆ. ನಂಗೆ ಗೊತ್ತಿಲ್ಲ, guru ಅಣ್ಣನೇ ನಂಗೆ ಅಟ್ರಾಕ್ಟ್ ಆಗಿದ್ದು. ಅಂದ್ರೆ ಅದು ಯೂನಿವರ್ಸ್ ಪ್ಲಾನ್ ಅನ್ಕೋತೀನಿ ಅದು.
ಒಳ್ಳೇದೇ ಆಯ್ತಲ್ಲ ಫೈನಲ್.
ಹೌದೌದು. ಅಂದ್ರೆ ಆಕ್ಚುಲಿ ನನ್ ರಾಯರ್ ತುಂಬಾ ಭಕ್ತೆ, ಬಟ್ ಹಂಗೇನೆ ನನ್ ಗುರುವಾರನೇ ನಂಗೆ guru ಅಣ್ಣ ಅವ್ರ ಪರಿಚಯ ಆಗಿತ್ತು. ಮತ್ತೆ ರಾಯರ್ದು ಒಂದಷ್ಟು ಪೂಜೆಗಳನ್ನ ಹೇಳ್ಕೊಟ್ರು. ಸೊ ಅದರಿಂದ ಆಕ್ಚುಲಿ ಒಳ್ಳೇದೇ ಆಗ್ತಾ ಬರ್ತಿತ್ತು, ಬಟ್ ಗೊತ್ತಿಲ್ಲ ಮಿಡಲ್ ಅಲ್ಲಿ ಈ ತರ ಆಗೋಯ್ತು. ಅದೇ ಏನು ಮಾಡಕ್ಕಾಗಲ್ಲ, ಅದು ಫೇತ್ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮೂವ್ ಆಗ್ಬೇಕು ಅಷ್ಟೇ.
ಅಷ್ಟೇ. ಈಗ ಜೀವನ ಇನ್ನೂ ತುಂಬ ಇದೆ, ಇನ್ನೂ ಏಜ್ ಚಿಕ್ಕದಿರುತ್ತೆ ನಿಮ್ಮದು, ಇನ್ನೂ ಎಷ್ಟೋ ಕೆಲಸಗಳು ಮಾಡೋದಿರುತ್ತೆ. ನಿಮ್ಮನ್ನು ನಂಬ್ಕೊಂಡು ಇನ್ನೂ ಕೆಲವರು ಇರ್ತಾರೆ ಜೀವಗಳು. ಸೊ ಅವ್ರಿಗೆ ನೀವು ದಾರಿ ಕೊಟ್ಟು ತೋರಿಸ್ಕೊಂತ ಸೊ ಬೆಳೀರಿ. ಯಾಕಂದರೆ ಈಗ ಒಂದು ಏನೋ ಒಂದು ಬಿಸ್ನೆಸ್ ಮಾಡಬೇಕು, ಇವೆಲ್ಲ ಒಂದು ಆಲೋಚನೆಗಳು, ಏನೋ ಒಂದು ಸೊ ಸಂಪಾದನೆಗೆ ದಾರಿ ಮಾಡ್ಕೊಬೇಕು ಅನ್ನೋ ಯೋಚನೆ ಇದೆ. ಅದಕ್ಕೇನು ಬೇಕು ನೆಕ್ಸ್ಟ್ ಆ ಪ್ರೋಸೆಸ್ಸಲ್ಲಿ ಆ ಒಂದು ದಿಕ್ಕಲ್ಲಿ ಸೊ ಹೊರಟ್ಬಿಡಿ ಅಷ್ಟೇ, ಒಳ್ಳೇದಾಗುತ್ತೆ ಎಲ್ಲ.
ಹಾ ಸರ್, ಹೌದು.
ಸೊ ಒಳ್ಳೇದಾಗಲಿ ತಮಗೆ. ಸೊ ಎಲ್ಲ ಒಳ್ಳೇದಾಗಿ ಏನಾದರೂ ಇನ್ನೊಂದಷ್ಟು ಏನೋ ಅನುಕೂಲ ಆಯಿತು ಅಂದಾಗ ಮತ್ತೆ ನಿಮ್ಮನ್ನು ಮಾತಾಡ್ಸೋ ಪ್ರಯತ್ನ
ಖಂಡಿತವಾಗ್ಲೂ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ
ಖಂಡಿತ. ಹಾಂ, ಸಿಗ. ಓಕೆ ಓಕೆ ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ಹಾಂ ಸರ್, thank you.
ಯಾವ ಥರದ್ದು ಇದು? ಸೊ ವೀಕ್ಷಕರೇ, ಇದು ಯಾಕೆಂದರೆ ತುಂಬ ಸಣ್ಣ ಏಜಲ್ಲಿ ಇನ್ನೂ ಮಕ್ಕಳಾಗಿಲ್ಲ, ಮದುವೆ ಆಗಿ 5 ತಿಂಗಳಿಂದ ಅವರು ಹಸ್ಬೆಂಡು ಸೂಸೈಡ್ ಮಾಡ್ಕೊಂಡಿರೋದು. ಸೂಸೈಡ್ ಮಾಡ್ಕೊಳ್ಳೋದು ತುಂಬ ಈಸಿ, ಯಾಕಂದರೆ ಈಗ ಅವರು ಮದುವೆ ಆಗಿಲ್ಲ ಅಂದಿದ್ದರೆ ಬಿಡು, ಓಕೆ, ಯಾರೋ ಒಬ್ಬರು ಸೂಸೈಡ್ ಆಯಿತು, ಅವನ ಫ್ಯಾಮಿಲಿ ಇಲ್ಲ ಹೋಯ್ತು ಆಗಿಬಿಡು ಬಿಟ್ಬಿಡೋಣ. ಬಟ್ ಇಲ್ಲಿ ಮದುವೆ ಆಗಿದ್ದಾರೆ, ಅವ್ರನ್ನೇ ನಂಬಿಕೊಂಡು ಒಂದು ಕುಟುಂಬ ರೆಡಿಯಾಗಿತ್ತು, ಮತ್ತು ಇನ್ನೂ ಇಲ್ಲಿ ಸರಿಯಾಗಿ ಒಂದು ಭದ್ರತೆ ಇಲ್ಲ ಕುಟುಂಬಕ್ಕೆ. ಸೂಸೈಡ್ ಮಾಡ್ಕೊಂಡು ಅವರೇನೋ ಸತ್ತೋಗ್ಬಿಟ್ರು. ಈಗ ಇವ್ರು ಹೆಂಗೆ ಬದುಕಬೇಕು ಈ ಸಮಾಜದಲ್ಲಿ? ತುಂಬ ಕಷ್ಟ ಆಗುತ್ತೆ. ಕಮಿಟ್ಮೆಂಟ್ ಆದಮೇಲೆ ತುಂಬ ಕಷ್ಟಗಳು ಬಂದಾಗ ಅದನ್ನು ಸಾಧನೆ ಮಾಡಬೇಕು, ಸಮಾಧಾನವಾಗಿ ಕೂತು ಯೋಚನೆ ಮಾಡಬೇಕು. ಎಲ್ಲದಕ್ಕೂ ಸೂಸೈಡ್ ಒಂದೇ ಪರಿಹಾರ ಅಲ್ಲ ಅಂತ ಒಂದು ನಮ್ಮ ಒಂದು ವಿಚಾರ. ಸೊ ಹೇಳಿ ಗುರುವರೇ, ಏನಾಗಿತ್ತು ಇವ್ರಿಗೆ?
ಅವ್ರ ಹತ್ರ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಇತ್ತು ಸರ್ ಮಾತುಗಳು, ನೀವು ಇನ್ನೂ ಕೇಳಬೇಕಿತ್ತು, ನಾನು ಅದನ್ನು ಇಂಟ್ಕೊಟ್ಟೆ.
ಓಕೆ, ಬೇಡ.
ಸುಮಾರು ವರ್ಷಗಳಿಂದ ಸರ್ ಅವರು, ನಾನು ಸ್ವದೇಶ್ ಮೀಡಿಯಾದಲ್ಲಿ ಕೂತ್ಕೊಂಡಾಗಿಂದ ನಾನು ಗ್ರೇಸ್ ಆಫ್ ರಾಯರು ಅಂತೇಳಿ ಒಂದು ಗ್ರೂಪ್ ಮಾಡ್ತೀನಿ. ಅದರಲ್ಲಿ ನಾನೊಂದು ದೊಡ್ಡ ಶಿಖಾಮಣಿಗಳು ಅಥವಾ ಮೂರ್ಖರುಗಳು ಕೆಲವರು ಚಾನಲ್ಗಳಲ್ಲಿ ನಾನು ನೋಡ್ತೀನಿ ಸರ್. ಅದೇ ಚಾನಲ್ನಿಂದ ನಾನು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ, ಅದೇ ಗ್ರೂಪಿಂದ ಒಂದು ಕಾಂಟ್ಯಾಕ್ಟ್ ಮಾಡ್ತೀನಿ. ನನಗೆ ಯಾರೋ ಒಬ್ಬರು ಹೇಳ್ತಾರೆ ಏನೂ ಆಗಲಿಲ್ಲ ಈ ಗ್ರೂಪಲ್ಲಿ ಇದ್ದಿದ್ದಕ್ಕೆ ಅಂತ.
ಅದು ಬೇಜಾರಿಗೆ ನಾನು ಗ್ರೂಪನ್ನು ಡಿಸ್ಕನೆಕ್ಟ್ ಮಾಡಿಲ್ಲ, ನಾನು ತೆಗಿತೀನಿ ಸರ್ ಈಚೆಗೆ.
ಹ್ಞೂ ಹ್ಞೂ.
ಅದೇ ಗ್ರೂಪಲ್ಲಿ ಇದ್ದಿದ್ದು ಹುಡುಗಿ ಸರ್.
ಓಕೆ. ಹ್ಞೂ
ನಾನು ತುಂಬ ಮರ್ಯಾದೆ ಕೊಟ್ಟು ತಂಗಿ ಅಂತ ನಾನು ರಿಯಲ್ಲಾಗಿ ಮನಸ್ಪೂರ್ವಕವಾಗಿ ನಾನು ಮಾತಾಡ್ತೀನಿ ಸರ್.
ಹ್ಞೂ ಹ್ಞೂ
ಈ ಥರ ಎಷ್ಟೋ ಅಕ್ಕ ತಂಗಿರುಗಳು ನನಗೆ ಪರಿಚಯ ಇದ್ದಾರೆ.
ಹ್ಞೂ
ಇವರು ಬಂದು ಅಷ್ಟು ವರ್ಷ ಗ್ರೂಪಲ್ಲಿ ಇದ್ದಾಗ ಇವ್ರ ಯಜಮಾನರು ಮತ್ತು ಇವರು ಒಳಗಡೆ ಕೆಲವೊಂದು ಕಲಹಗಳು ಸರ್, ಫ್ಯಾಮಿಲಿ ಒಳಗಡೆ, ಹೊರಗಡೆ ಸಾಲ ಅಥವಾ ಆಫೀಸು ಅಥವಾ ದುಡ್ಡುಗಳು, ಫ್ರೆಂಡ್ಸ್ಗಳ ದುಡ್ಡುಗೋಸ್ಕರ ಬ್ಯಾಂಕಲ್ಲಿ ಲೋನ್ ಮಾಡಿಸಿ ಅವ್ರಿಗೆ ಮೋಸ ಮಾಡಿ, ಫ್ಯಾಮಿಲಿಗಳಿಂದ ಕೆಲವೊಂದು ಮೋಸಗಳಾಗಿ, ದುಡ್ಡಿಂದ ತುಂಬ ಮೋಸ ಆದಮೇಲೆ ಸಾಲಗಾರರ ಕಾಟಕ್ಕೆ ಗಂಡ ಹೆಂಡ್ತಿನ ಬಿಟ್ಟು, ತುಂಬ ಅಂದರೆ ತುಂಬ ಅಟ್ಯಾಚ್ಮೆಂಟ್ ಇದ್ದಿತ್ತು ಸರ್ ಗಂಡ ಹೆಂಡ್ತಿರ ನಡುವೆ.
ಹ್ಞೂ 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 ಹ್ಞೂ.
ಸಾಲದ ಕಾಟದಿಂದ ಮನುಷ್ಯ ನೇಣು ಹಾಕೊಂಡ್ಬಿಡ್ತಾರೆ.
ಅವ್ರು ಸಾಲ ಮಾಡಿದ್ರಾ ಅಷ್ಟು?
ಹಾಂ, ಗಂಡನ ಕಡೆಯಿಂದ ಗಂಡನಿಗೆ ಸಾಲ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಗಂಡನನ್ನು ಯಾಮಾರಿಸಿ ಹೊರಗಡೆ ಫ್ರೆಂಡ್ಸ್ಗಳು ಅವರು ಇಟ್ಕೊಂಡಿದ್ದಿದ್ದು ಆಫೀಸು, ಅವ್ರದ್ದೆಲ್ಲ ಸ್ಥಾನಮಾನಗಳೆಲ್ಲ ಪ್ರತಿಯೊಂದೂ ಬೇರೆಯವರು ಅದನ್ನು ಕಸಿದ್ಕೊಂಡಾಗ ಆ ಗಂಡನಿಗೆ ಡಿಪ್ರೆಷನ್ ಆಗುತ್ತೆ.
ಹ್ಞೂ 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 ಹ್ಞೂ
ಹೆಂಡ್ತಿನ ಕರೆಕ್ಟಾಗಿ ನೋಡ್ಕೊಳಕ್ಕಾಗ್ತಾಯಿಲ್ವೇ, ಅವ್ರ ಜೊತೆ ಚೆನ್ನಾಗಿರೋಕ್ಕಾಗ್ತಾಯಿಲ್ವೇ, ನಾನೊಂದು ಭರವಸೆ ಕೊಟ್ಟಿದ್ಮೇಲೆ ಹೆಂಗಿರೋಕ್ಕಾಗ್ತಾಯಿಲ್ವಲ್ಲ, ಆ ಥರ ಇರೋಕ್ಕಾಗ್ತಾಯಿಲ್ವಲ್ಲ ಹೆಂಡ್ತಿ ಜೊತೆಗೆ ಅಂತ ಅವ್ರು ಆ ಕೊರಗಲ್ಲೇ ಸ್ಟಾರ್ಟ್ ಮಾಡಿಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗಿ ಎಷ್ಟೋ ವರ್ಷ ಆದಮೇಲೆ ಗ್ರೂಪಲ್ಲಿ ನನಗೆ ಮೆಸೇಜ್ ಮಾಡ್ತಾರೆ, ಅಣ್ಣ ನಿಮ್ಮ ಹತ್ರ ನಾನು ಪ್ರೈವೇಟಾಗಿ ಮಾತಾಡಬೇಕು, ಮಾಡಮ್ಮ ಕಾಲ್ ಮಾಡಿ ಅಂತ ಹೇಳ್ತೀನಿ.
ಹ್ಞೂ
ಫೋನ್ ಮಾಡ್ತಾರೆ, ನನ್ನ ಗಂಡನಿಗೆ ಈ ಥರ ಡಿಪ್ರೆಷನ್ ಜಾಸ್ತಿ ಆಗಿದೆ ಅಂತ.
ಹ್ಞೂ ಹ್ಞೂ
ಆವಾಗ ಬದುಕಿದ್ರು ಅವರು. ನಾನು ಹೇಳ್ತೀನಿ, ನೋಡಮ್ಮ ನಿಮ್ಮ ಯಜಮಾನ್ರಿಗೆ ತುಂಬ ತೊಂದರೆ ಆಗಿದೆ, ನಾನು ಹೇಳ್ತಾ ಇದ್ದೀನಿ ಅಕಸ್ಮಾತ್ ನೀವು ಸರಿ ಮಾಡಲಿಲ್ಲ ಅಂದರೆ, ಈಗ ನಾನು ಮಾತಾಡ್ತಾ ಇದ್ದೀನಿ ಮತ್ತೆ ನೀವು ಇದನ್ನು ಕಾಲ್ ಮಾಡಿ ಕೇಳ್ಕೊಬೋದು ಬೇಕಾದ್ರೆ, ಇವತ್ತು ಇಮಿಡಿಯೇಟ್ ಈಗಲೇ ನಾನು ಈ ಮಾತು ಹೇಳಿದ್ದೀನ ಇಲ್ವಾ ಅಂತ.
ಹ್ಞೂ ಹ್ಞೂ. ಓಕೆ.
ಅವ್ರು ನಾನು ಹೇಳ್ತೀನಿ ಅವ್ರ ಯಜಮಾನ್ರಿಗೆ, ನಿಮ್ಮ ಯಜಮಾನ್ರಿಗೆ ಪ್ರಾಬ್ಲಮ್ ಇದೆ, ಸರಿ ಮಾಡಿಸಿದ್ರೆ ಜೀವಂತವಾಗಿರ್ತಾರೆ, ಇಲ್ಲಾಂದರೆ ಎಷ್ಟು ತಿಂಗಳು ಬದುಕ್ತಾರೆ ನಾನು ಹೇಳೋಕ್ಕಾಗಲ್ಲ ತಾಯಿ, ಹಿಂಗಿದೆ ಸಿಚುವೇಶನ್ನು, ನಾಳೆ ದಿವಸ ಕಳ್ಕೊಂಡ್ರೆ ನಾನೇನು ವಾಪಸ್ ತರೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅವ್ರು ಅದನ್ನು ಆ ಟೈಮ್ಗೆ ಏನೋ ಪರಿಸ್ಥಿತಿ ಬೇರೆ ಇತ್ತು, ಬಟ್ ವಾಪಸ್ ಬರೋಕ್ಕಾಗಲಿಲ್ಲ ಅವ್ರ ಕೈಲಿ, ಅದನ್ನು ಕ್ಲಿಯರ್ ಮಾಡ್ಕೊಳಕ್ಕಾಗಲಿಲ್ಲ ಅವ್ರ ಯಜಮಾನ್ರದ್ದು.
ಹ್ಞೂ
ಆವತ್ತು ನಾನೇನು ಫ್ಯೂಚರ್ ನೋಡಿದಿದ್ದೆ ಅದಲ್ಲಿ ನಿಜ ಆಗೋಯ್ತು.
ಹ್ಞೂ. ಓಕೆ.
ಆ ಗ್ರಾಚಾರ ಅನ್ನೋದು, ಆ ರಾವ್ ಅನ್ನೋದು ಬಂದು ಅವ್ರನ್ನ ಹಿಡ್ಕೊಂಡಾಗ, ಯಾರು ಇಲ್ದಾಗ ಮನೇಲಿ ಈ ಥರ ಸೂಸೈಡ್ ಮಾಡ್ಕೊಂಡು ಬಂದು ಸರ್ಪ್ರೈಸ್ ಕೊಟ್ಟರೆ, ಬೇರೆಯವ್ರು ಬಂದಾಗ ಅವ್ರಿಗೆ ಸರ್ಪ್ರೈಸಾಗಿ ಕಾಣಿಸಿದಾಗ ಹೃದಯ ಒಡೆದೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅರೇಂಜ್ ಮ್ಯಾರೇಜು ಲವ್ ಮ್ಯಾರೇಜು ಆದರೆ ಅಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ರು ಇವ್ರು ಗಂಡ ಹೆಂಡ್ತಿರಂದರೆ, ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿತ್ತು ಇವ್ರ ಪ್ರೀತಿ.
ಹ್ಞೂ. ಓಕೆ.
ಅದು ನೋವು ತುಂಬ ಆಯಿತು ಅವ್ರಿಗೆ.
ಹ್ಞೂ ಹ್ಞೂ
ಅದಾದಮೇಲೆ ಈ ಥರ ಆಯಿತು ಅಂತೇಳಿ ಒಂದು ತಿಂಗಳಿಗೆ ಮತ್ತೆ ವಾಪಸ್ ಫೋನ್ ಮಾಡ್ತಾರೆ. ನಾನು ಹೇಳ್ದೆ, ನಿಮ್ಮ ಗಂಡನಿಗೆ ತೊಂದರೆ ಕೊಟ್ಟಿರೋಂಥ ಆತ್ಮ, ಅದಾದಮೇಲೆ ನಿಮ್ಮ ಗಂಡ ಇಬ್ಬರು ಸೇರಿದ್ರೆ ನಿಮಗೆ ನೆಕ್ಸ್ಟ್ ಏನು ತೊಂದರೆ ಆಗ್ಬೋದು ನೀನು ಯೋಚನೆ ಮಾಡು ಅಂತ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಗ್ತಾಯಿಲ್ಲ ಅಂತ ಹೇಳ್ತಾರೆ ಅವರು ಸರ್.
ಹ್ಞೂ
ಅವತ್ತು ನಾನು ಒಂದು ಮಾತು ಹೇಳಿದೆ, ನೆನಪಿದೆಯೇನಮ್ಮ ನಿಮಗೆ, ಕಳ್ಕೊತೀರಾ ನೀವು ಅವ್ರನ್ನ ಅಂತ.
ಹ್ಞೂ
ಆವಾಗ ನೆನಪ, ಅಯ್ಯೋ ಸರ್ ನೆನಪಾಯ್ತು ಇವಾಗ.
ಹ್ಞೂ
ಅದನ್ನು ಅವತ್ತೇನಾದರೂ ಮಾಡಿಸಿದರೆ ಇವತ್ತು ನಿಮ್ಮ ಗಂಡ ಉಳ್ಕೊಳ್ತಾ ಇದ್ದೀರಿ, ಇವತ್ತು ನಿಮ್ಮ ಗಂಡ ಅಥವಾ ನಿಮ್ಮ ಗಂಡನಿಗೆ ಸಂಬಂಧ ಆಗಿರುವಂಥ ಪ್ರಾಬ್ಲಮ್ಗಳು ನಿಮಗದು ಬರ್ತಾ ಇರಲಿಲ್ಲ, ನಿಮಗದು ಬರ್ತಾ ಇರಲಿಲ್ಲ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಗಂಡನಿಗೆ ಕಾರಣ ಆಗಿದ್ದಂಥ ಇನ್ನೊಂದು ದುಷ್ಟಶಕ್ತಿ ಇಬ್ಬರು ಬೆರೆತ್ಕೊಳ್ತಾರೆ.
ಹ್ಞೂ ಹ್ಞೂ.
ಈ ಹುಡುಗಿಗೆ ಸೂಸೈಡ್ ಮಾಡ್ಕೊ ಅಂತ ಪ್ರಚೋದನೆ ಆಗುತ್ತೆ ಮನಸ್ಸೊಳಗಡೆಯಿಂದ.
ಸೊ ಈ ಹುಡುಗಿನೂ ಸೂಸೈಡ್ ಅಟೆಂಪ್ಟ್ ಮಾಡಿತ್ತಾ?
ಇಲ್ಲ ಸರ್, ಮಾಡಿರಲಿಲ್ಲ.
ಓಕೆ.
ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಅನಿಸುತ್ತೆ ನೋಡಿದ್ರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೆಂಗೆ ಮಾಡ್ಕೊಳ್ಳೋದು ಅದು ಆ ಟೈಮ್ಗೆ ಸರ್ ನಿಜವಾಗ್ಲೂ ರಾಯರ ಆರಾಧನೆ ಮಾಡ್ತಿರೋದ್ರಿಂದ, ನಮ್ಮ ಗ್ರೂಪಲ್ಲಿ ಇದ್ದಿದ್ದರಿಂದ ಆ ಒಂದು ತಲೆ ಓಡ್ತಾ ಹುಡುಗಿಗೆ ಆ ಟೈಮಲ್ಲಿ, ಇಲ್ಲ ಅಣ್ಣಂಗೆ ಫೋನ್ ಮಾಡ್ಬೇಕು ನಾನು ಅಂತ, ಈ ಥರ ಹಿಂಗಿದೆ ಅಂತೇಳಿ ನಾನು ಸಿಗೋದು ತುಂಬ ಕಷ್ಟ ಆಗಿತ್ತು ಎರಡನೇ ಸತಿ ಈ ಸಾವೆಲ್ಲ ಆದಮೇಲೆ.
ಹ್ಞೂ ಹ್ಞೂ
ಹೆಂಗೋ ಒಂದು ಆಯಿತು, ಟೈಮ್ ತೊಗೊಂಡು ಫೋನ್ ಮಾಡಾದ್ಮೇಲೆ ಇವ್ರಿಗೆ ನಾನು ಕ್ಲಿಯರ್ ಮಾಡಿಕೊಟ್ಟೆ ಸರ್. ಗಂಡ ಜೊತೆಗೇ ಇದ್ದಾನೆ ಕ್ಲಿಯರ್ ಮಾಡುವಾಗ.
ಅಂದರೆ ಇದು ಆತ್ಮ ಆಗಿ ಬಂದು ಸೇರಿ ಇದೆ. ಓಕೆ.
ಅಂದರೆ ಅವ್ರಿಗೆ ಏನಂತಂದರೆ, ನನಗೆ ಮೋಸ ಆಯಿತು, ನಾನು ಮೋಸ ಆಗಿ ನಾನು ಹೋಗಿದ್ದು, ನಾನು ಮೋಸ ಆಗಿ ನಾನು ಹೋಗಿದ್ದು, ನನ್ನನ್ನು ಎಲ್ಲ ಮೋಸ ಮಾಡಿದ್ರು ಅಂತ ಗಂಡ ಮಲಗಿದ್ದಾಗ ಕನ್ಸಲ್ಲಿ ಬಂದು ಹೇಳ್ತಾನಂತೆ. ಸರ್, ಇದು ಕಾನ್ಷಿಯಸ್ ಮೈಂಡ್ಗೆ ಬರುವಂಥ ಮೆಸೇಜ್ಗಳಿವೆಲ್ಲ. ನಾನು ಕನಸು ಬರೋದು ಅಥವಾ ಈ ಥರದ್ದು ಏನೋ ಒಂದು ಆತ್ಮಗಳು ಕಾಣಿಸೋದು ಅಥವಾ ಮನೇಲಿ ಅನುಭವ ಆಗೋದು ಅವೆಲ್ಲ ಸುಳ್ಳು ಅಂತ ಕೆಲವ್ರಿಗೆ ಅನಿಸುತ್ತೆ. ಅನುಭವ ಆದಾಗ ಮಾತ್ರ ಅದು ಅರ್ಥ ಆಗುತ್ತೆ. ಯಾಕಂದ್ರೆ ನೊಂದಿರೋದು ಮತ್ತು ಗೊತ್ತಿರೋದ್ರಿಂದ ನಾನು ಈ ಫೀಲ್ಡ್ಗೆ ಎಂಟ್ರಿ ಆಗೋದಕ್ಕೆ ಕಾರಣ ಆಗುತ್ತೆ. ಅದೆಲ್ಲ ನಾನು ನೊಂದು ಬಂದಿರೋನೆ, ಎಲ್ಲ ತಿಳ್ಕೊಂಡಿರೋನೆ, ಕಷ್ಟ ಅನುಭವಿಸಿ ಬಂದಿರೋನೆ. ಹಾಗಾಗಿ ಅವ್ರು ಮಾತಾಡಿದಾಗ ನಮ್ಗೆ ಅದು ಗೊತ್ತಾಗುತ್ತೆ, ಅದು ಫೀಲ್ ಹೆಂಗಿರುತ್ತೆ ಅಂತೇಳಿ. ಅದಾದಮೇಲೆ ಅವ್ರ ಗಂಡನ ದಿಗ್ಬಂಧನೆ ಮಾಡಾಗುತ್ತೆ. ಅದಾದಮೇಲೆ ಇವ್ರದ್ದು ಸ್ವಂತ ಮನೆ ಒಂದು ಕಟ್ಟಡ ಸ್ಟಾರ್ಟ್ ಮಾಡ್ತಿರ್ತಾರೆ. ಅದು ಈಗ ಮುಕ್ಕಾಲು ಭಾಗಕ್ಕೆ ಬಂದು ನಿಂತ್ಕೊಂಡಿದೆ. ಈ ಹುಡುಗಿಗೆ ನಾನು ಕೆಲಸ ಮಾಡಬೇಕು, ನನ್ನ ಕೆಲಸಕ್ಕೆ ಹೋಗಬೇಕು, ನಾನು ಬದುಕಬೇಕು, ನನ್ನ ತಂದೆ ತಾಯಿ ಇದ್ದಾರೆ, ನಾನು ಹೋದರೆ ಅವ್ರಿಗೆ ಇನ್ಯಾರು, ಒಬ್ಬಳೇ ಮಗಳು, ನಾನು ಅವ್ರಿಗೆ ನೋವು ಮಾಡಬಾರ್ದು, ನಾನು ಚೆನ್ನಾಗಿರಬೇಕು ಅನ್ನೋದು ಆತ್ಮವಿಶ್ವಾಸ ಜಾಸ್ತಿ ಆಯ್ತು ಈಗ. ಅದು ಮುಂಚೆನೇ ಮಾತಾಡಿಸ್ತಿದ್ದೆ, ತುಂಬ ತಿಂಗಳುಗಳಾಗೋಯ್ತು, 9 ತಿಂಗಳ ಹತ್ರ. ಅದಾದಮೇಲೆ ಇವರು ಇವತ್ತು ಬೆಳಗ್ಗೆ ನಾನು ಕೇಳಿದೆ, ಮಾತಾಡಿಮಾ ಅಂತ. ಯಾರ ಹತ್ರನೂ ಯಾರಿಗೂ ಲಂಚ ಕೊಟ್ಟು ಅಥವಾ ದುಡ್ಡು ಕೊಟ್ಟು ಮಾತಾಡಿಸೋಂಥ ಅವಶ್ಯಕತೆ ನಮಗಿಲ್ಲ ಸರ್.
ಮತ್ತೊಂದು ಸರಿ ಫೋನ್ ಹಚ್ಚಿ ಅವರಿಗೆ.
Okay sir.
ಅವರದ್ದು ಒಂದು ನೀವು ಹೇಳಿದ್ರಲ್ಲ ಬಿಫೋರ್ ಅವ್ರ ಹಸ್ಬೆಂಡು, ಅದನ್ನು ಅವ್ರಿಗೆ ಯಾಕೆ ಅವ್ರು ಸುಮ್ಮನೆ ಆಗಿಬಿಟ್ರು?
ಹೌದು, ಹಲೋ, ನಾನು ಅವ್ರೇನೋ ಕೇಳ್ತಾರಂತೆಮ್ಮ, ಒಂದು ಸ್ವಲ್ಪ ಕೆಲವೊಂದು ವಿಷಯ ಮಿಸ್ ಆಯಿತು, ಅದು ಹಾಂ ಕೇಳ್ತಾರಂತೆ, ಕೊಡ್ತೀನಿ ಇರೋ ಒಂದು ನಿಮಿಷ, ಕೊಡ್ತೀನಿ.
ಕೇಳ್ತಾರ.
ಮೇಡಮ್, ಈಗ ಗುರುವರು ನಿಮ್ಮ ಒಂದು ವಿಚಾರಗಳನ್ನ ನೀವು ಸಂಪರ್ಕ ಅವರ ಜೊತೆ ಕಂಡಕ್ಟ್ ಆದಮೇಲೆ ನಿಮ್ಮ ಹಸ್ಬೆಂಡು ಇನ್ನೂ ಬದುಕಿದ್ರಲ್ಲ, ಆಗ ಬಂದು ಅವ್ರಿಗೆ ಒಂದು ತೊಂದರೆ ಇದೆ, ಅವ್ರ ಮುಂದೆ ಒಂದು ಸಾವಿಗೆ ಅಂದರೆ ಸಾವು ಸಂಭವಿಸ್ಬೋದು ಅನ್ನೋ ಥರ ಒಂದು ಸೂಚನೆ ನಿಮಗೆ ಅವರು ಇನ್ಫಾರ್ಮ್ ಮಾಡಿದ್ರು. ಅದನ್ನು ನೀವು ಯಾಕೆ
ಅಂದ್ರೆ ಒಂದು ಪೂಜೆ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು.
ಹೇಳಿದ್ರ ಈ ಮಾತು, ಈಗ ಅವ್ರಿಗೆ ಜೀವಕ್ಕೆ ತೊಂದರೆ ಇದೆ ಅಂತ?
ಬಟ್ ಪ್ರಾಬ್ಲಮ್ ಇದೆ, ನೀವು ಪೂಜೆ ಮಾಡಿಸ್ಕೊಬೇಕು ಅಂತ ಹೇಳಿದ್ರು. ಬಟ್ ನಮ್ ಮನೆಯಲ್ಲಿ ಹೆಂಗೆ ಅಂದ್ರೆ ಅಷ್ಟೊಂದೆಲ್ಲ ನಮ್ ತರದೇನ, ಬಟ್ ಅಷ್ಟೊಂದೆಲ್ಲ ಇದ್ ಮಾಡಲ್ಲ. ಬಟ್ ಅವರು ಅದಕ್ಕೆ ಒಪ್ಪಿಗೆ ಕೊಡ್ಲಿಲ್ಲ ನಮ್ ಮನೆಯವ್ರು ಆಕ್ಚುಲಿ.
ಸೊ ಇಂಥವೆಲ್ಲ ಅವ್ರಿಗೆ ಅಂದರೆ ಇವೆಲ್ಲ ಬಿಡು, ಏನು ತಲೆ ಕೆಡ್ಸ್ಕೊಳೋದು ಅಂತ ಬಿಟ್ಬಿಟ್ಟಿದ್ದಾರೆ, ಸ್ವಲ್ಪ ಯಾಮಾರಿ ಬಿಟ್ಟಿದ್ದೀರ ಅಲ್ಲಿ.
ಹೌದೌದು, ಅವರು ಒಪ್ಕೊಳ್ಳಿಲ್ಲ. ಅವ್ರು ಒಪ್ಪಿಗೆ ಇಲ್ದಿರ ನಾನು ಮೂವ್ ಆಗಕ್ಕೂ ಆಗಲ್ಲ ಅಲ್ವಾ?
ಸೊ ಇಲ್ಲಿ ಹಸ್ಬೆಂಡು ಅವರೇನೆ ಒಪ್ಪಬೇಕಾಗಿದ್ದಿದ್ದು ಅಲ್ವಾ? ಹಸ್ಬೆಂಡೇ ಒಪ್ಪಬೇಕಾಗಿತ್ತು, ಬಟ್ ಅವರೇ ಒಪ್ಪಿಲ್ಲ.
ಹೌದು.
ಓಕೆ.
ಬಟ್ ಆತರ ಹೇಳಿದ್ರು ಅವರು. ಬಟ್ ಅದೇ ಆಮೇಲೆ ನಾನು ಈ ತರ ಆಯ್ತು ಅಣ್ಣ ಅಂತ ಅವ್ರಿಗೆ ಫೋನ್ ಮಾಡು ಹೇಳಿದ್ಮೇಲೆ ಅವ್ರು ಅದೇ ನನಗ್ ಬೈದಿದ್ದು, ನಾನ್ ನಿಮ್ಗೆ ಅವತ್ ಹೇಳ್ದೆ ಅಲ್ವಾ, ನೀವ್ ಯಾಕೆ ನೆಗ್ಲೆಕ್ಟ್ ಮಾಡಿದ್ರಿ, ಲೈಫೇ ಹಾಳಾಯ್ತಲ್ವಾ ಅನ್ನೋ ತರನೇ ಮಾಡುದು. ಬಟ್ ತುಂಬಾ ರಿಗ್ರೆಟ್ ಇದೆ ಆಕ್ಚುಲಿ.
ಹ್ಞೂ.
ಬಟ್ ಅವ್ರು ಒಪ್ಕೊಂಡಿದ್ದಿದ್ರೆ ನಾನು ಅಂದ್ರೆ ಅವಾಗ ಪೂಜೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟಿದ್ರೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಅನ್ಸುತ್ತೆ ಈ ತರ.
ಸೊ ಅವ್ರು ಇನ್ನೂ ಅವ್ರಿಗೆ ಆಯಸ್ಸಿತ್ತು,
ಹಾ ಹೌದು,
ಇನ್ನೂ ಬದುಕಿತ್ತು ಅವ್ರಿಗೆ. ಅವರು ಮಿಡ್ಲಲ್ಲಿ ಹಿಂಗೆ ಆಗೋಯ್ತು.
ಬದುಕಿತ್ತು. ಅವರು ಗುರುಣ್ಣ ಹೇಳಿದ್ರು, ಒಳ್ಳೆ ಲಕ್ಷ್ಮಿ ಕಳೆ ಇತ್ತು, ತುಂಬಾ ಚೆನ್ನಾಗಿರ್ತಾ ಇದ್ರಿ ನಿಮ್ ಲೈಫ್ ಅಲ್ಲಿ, ತುಂಬಾ ಅಂದ್ರೆ ತುಂಬಾ ಅದ್ದೂರಿಯಾಗಿರ್ತಾ ಇದ್ರಿ ಅಂತ.
ಹಾಂ. ಹ್ಞೂ
ಬಟ್ ಇರೋವರ್ಗುನು ಸರ್ ಏನ್ ಗೊತ್ತಾ, ನಮ್ಮ ಮನೆಯವ್ರು ಇರೋವರ್ಗು ನಾವ್ ಹಂಗೆ ಇದ್ವಿ ಆಕ್ಚುಲಿ, ಹಂಗೆ ಇದ್ವಿ.
ಹ್ಞೂ ಹ್ಞೂ
ಒಂದ್ ಏನಂತಂದ್ರೆ ಒಂದ್ ನಾವ್ ಇಲ್ಲ ಇವತ್ ಇಲ್ಲ, ನಾಳೆ ಹಿಂದೆ ತಿರುಗ್ ನೋಡ್ತೀನಿ, ಏನೂ ಇಲ್ಲ, ಝೀರೋ.
ಹ್ಞೂ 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 ಹ್ಞೂ
ಅವ್ರ ಇರೋವರ್ಗು ಎಲ್ಲ ಇತ್ತು.
ಹ್ಞೂ. ತುಂಬ ಕಳ್ಕೊಂಡ್ರಿ, ನಷ್ಟ ಆಯಿತು.
ಹಾ ಹೌದು, ತುಂಬಾ ಅಂದ್ರೆ ತುಂಬಾ. ಇವಾಗ ಹೆಂಗೆ ಅಂದ್ರೆ ಸರ್, ನಾನು ಇವಾಗ ಡಿಗ್ರಿ ಮುಗ್ಸಿದ್ದೀನಿ, ಇವಾಗ ಜಾಬ್ ನೋಡ್ಕೋಬೇಕು, ನೆಕ್ಸ್ಟ್ ನನ್ ಫ್ಯೂಚರ್ ನೋಡ್ಕೋಬೇಕು, ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಮನೆದು ಹೆಂಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದ್ 8-9 ವರ್ಷದ ಹಿಂದೆ ನಾನು ಹೆಂಗಿದ್ದೆ ಆ ಸ್ಥಿತಿನಲ್ಲಿ ಇದ್ದೀನಿ ಇವಾಗ ನಾನು.
ಹ್ಞೂ ಹ್ಞೂ. ಇರಲಿ, ಎಲ್ಲ ದುರಂತಗಳು ಒಂದೊಂದ್ಸರಿ ಆಗಿಬಿಡುತ್ತೆ ಜೀವನದಲ್ಲಿ.
ಹೌದು, ಆದ್ರೆ ಒಂದು ಏನಂದ್ರೆ ನಾನ್ ರಾಯಣ್ಣ ತುಂಬಾ ನಂಬ್ತಿದ್ದೆ, ಬಟ್ ರಾಯಣ್ಣ ನನ್ನ ಬೇರೆ ತರ ಕಾಪಾಡಿದ್ದಾರೆ, ಅದು ಬೇರೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಆದ್ರೂ ನಮ್ಮ ಮನೆಯವ್ರನ್ನೂ ಕಾಪಾಡ್ಬೇಕಿತ್ತು ಅನ್ನೋದೊಂದು ನನಗೆ.
ಸೊ ಈಗ ಅವರು ನಿಮ್ಮ ಮನೆಯವರು ಹೋದ್ಮೇಲೆ, ತೀರೋದಾದಮೇಲೆ ನಿಮಗೆ ಸೂಸೈಡ್ ಮಾಡ್ಕೊಬೇಕು ಅಂತ ಅನ್ನಿಸ್ತಾ ಇತ್ತಾ?
ಹಾ, ಇಲ್ಲ, ನಾನು ಬದುಕ್ಲೇಬಾರ್ದು ಅಂತ ಅನ್ಸ್ತಿತ್ತು. ಇವಾಗೆಲ್ಲ ಇವಾಗ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಇರ್ಬೋದು, ನನ್ ಫ್ರೆಂಡ್ಸ್ ಇರ್ಬೋದು, ಎಲ್ಲಾರು ಹಂಗೆ ಅನ್ಕೊಂಡಿದ್ರು, ಇವಳು ಬದುಕಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ನಮ್ಮಮ್ಮನೂ ಅಷ್ಟೇ, ತಾಯಿ ಆಗೋವರೆಗೂ ನನ್ನನ್ನ ಒಂದು ಈ ಕಡೆ ಒಂದೆಷ್ಟು ನನ್ನನ್ ಬಿಟ್ಟು ಎಲ್ಲೂ ಹೋಗಿಲ್ಲ ಅವ್ರು. ನಾನು ಇವನ್ ಒಂದ್ ರೆಸ್ಟ್ ರೂಮ್ಗೆ ಹೋದ್ರುನು ಅವ್ರು ನನ್ನ ಹಿಂದೆ ಬಂದ್ ನಿಂತ್ಕೊಳ್ಳೋರು.
ಅಂದರೆ ಆ ಥರದ್ದು ನೀವು ನಿಮ್ಮ ಮೈಂಡು ಸೆಟ್ಟು ಹಂಗಾಗೋಗಿತ್ತು, ಏನು ಬೇಕು, ಏನು ಯಾಕೆ ಬದುಕಬೇಕು ನಾನು ಅಂತ.
ಹಾ ಹೌದು ಹೌದು, ಇವಾಗ ಅವರೇ ಇಲ್ಲ, ಏಕೆ ಯಾಕಿರ್ಬೇಕು ಅನ್ನೋ ಒಂದು ಸಿಚುವೇಶನ್ ಅಂದ್ರೆ ಅನ್ನೋದು ಮೈಂಡ್ ಥಾಟ್ ನನ್ನಲ್ಲಿ ಇತ್ತು ಆಕ್ಚುಲಿ.
ಹ್ಞೂ
ಬಟ್ ಅಷ್ಟೊತ್ತಿಗೆ ನನ್ ಗುರು ಅಣ್ಣನ್ ಗೊತ್ತಿಲ್ಲ, ನಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ನಾನು ಹೇಳ್ಕೋಬೇಕು ಅನ್ನಿಸ್ತು ಈ ತರ ಆಯ್ತು ಅಂತ ಹೇಳ್ಕೊಂಡೆ.
ಹ್ಞೂ ಹ್ಞೂ
ಆಮೇಲೆ ಕಾಲ್ ಮಾಡಿ ಗುರು ಅಣ್ಣನೇ ಕಾಲ್ ಮಾಡಿದ್ರು.
ಹ್ಞೂ
ಕಾಲ್ ಮಾಡಿ ಈ ತರ ಎಲ್ಲ ಹೇಳಿದ್ರು. ಆಮೇಲೆ ಒಂದೊಂದಷ್ಟು ಅವರು ಮಾಡ್ಕೊಟ್ರು ನನ್ಗೆ.
ಹ್ಞೂ. ಸೊ ಇವಾಗಲೂ ಈಗ ಸೇಫ್ಟಿ ಮಾಡಿದ್ದಾರೆ ನಿಮಗೆ ಸ್ವಲ್ಪ.
ಸೊ
ಈಗ ನೀವು ಆ ಒಂದು ಧೈರ್ಯ ನಿಮ್ಮಲ್ಲಿದೆ, ಬದುಕೋ ಛಲ ಧೈರ್ಯ ಬಂದಿದೆ, ಸೂಪರ್.
ಇಲ್ಲ, ತುಂಬಾ ಧೈರ್ಯ, ತುಂಬಾ ಧೈರ್ಯ ಇದೆ. ಹೆಂಗೆ ಅಂತಾರೆ, ನನ್ನಲ್ಲೇ ಒಂಥರ ತುಂಬಾ ಪಾಸಿಟಿವ್ ಆಗಿ, ನನ್ ಮೈಂಡ್ ಹೆಂಗೆ ಅಂತ ನಾನ್ ಏನೇ ಬಂದ್ರು ಹೆದರ್ಸ್ತೇನೆ ನಾನು ಇವಾಗ ಸರ್, ಅಷ್ಟು ಧೈರ್ಯ ಬಂದಿದೆ ನನ್ಗೆ.
ಸೊ ಹ್ಞೂ ಹ್ಞೂ. ಗುಡ್. ಸೊ ಈ ಥರ ಒಂದು ಲೈಫ್ನ ಲೀಡ್ ಮಾಡಿ, ತುಂಬ ಸಕ್ಸಸ್ ನಿಮಗೆ ಜಲ್ದಿ ಸಿಗುತ್ತೆ.
ಹಾ ಸರ್, ಹೌದು.
ಓಕೆ ಓಕೆ, ನಮಸ್ಕಾರ ನಮಸ್ಕಾರ.
ಓಕೆ ಸರ್, ಆಯ್ತು, thank you so much.
So ವೀಕ್ಷಕರೇ, ಇದೊಂದು ಯಾಕಂದರೆ ತುಂಬ ಒಂದು ರೀತಿ ದುರಂತ ಕೇಸು, ಇನ್ನೂ ತುಂಬ ಬದುಕೋದಿತ್ತು ಜೀವನ, ಇನ್ನೂ ಈಗ ಜಸ್ಟ್ ಶುರು ಆಗಬೇಕಾಗಿತ್ತು, ಆಲ್ರೆಡಿ ಎಂಡ್ ಆಗಿಬಿಟ್ಟೈತೆ. ಬಟ್ ಒಬ್ಬರು ಹೋದ್ಮೇಲೆ ಇನ್ನೊಬ್ಬರು ಇನ್ನೂ ದಾರಿ ತುಂಬ ದೊಡ್ಡದು, ಆಯಸ್ಸಿದೆ, ಜೀವನ ಇದೆ, ಅವ್ರನ್ನ ನಂಬಿಕೊಂಡು ತಂದೆ ತಾಯಿಗಳಿದ್ದಾರೆ. ಬಟ್ ಅವ್ರಿಗೆ ಈಗ ಒಂದು ಗಟ್ಟಿ ಮನಸ್ಸು, ನಾನು ಇನ್ನೂ ಬದುಕಿ ಏನೋ ಒಂದು ಸಾಧನೆ ಮಾಡಿ ತೋರಿಸ್ಬೇಕು, ಆ ಛಲ ಅವರಲ್ಲಿ ಹುಟ್ಟೈತೆ. ಸೊ guru ಅವ್ರ ಕಡೆಯಿಂದ ಒಂದು ರೀತಿ ಏನೋ ಒಂದು ಆ ಕುಟುಂಬಕ್ಕೆ ಹೆಲ್ಪ್ ಆಗೈತೆ ಅವ್ರಿಗೆ. ಸೊ ಸೊ ತೃಪ್ತಿ ಭಾವನೆ ಇದೆ.
ಸೊ ಸಂಪರ್ಕ ಮಾಡಿ ಆದಮೇಲೆ ಗುರುವರ್ನ ಅವರು ಕೊಟ್ಟಿರೋ ಒಂದು ಮಾರ್ಗದರ್ಶನ ಜೀವನಕ್ಕೆ ಒಂದು ಒಳ್ಳೆ ದಾರಿನ ಮಾಡಿಕೊಟ್ಟೈತೆ. ಸೊ ಇದು ಎಲ್ಲರಿಗೂ ಇದು ಹಿಂಗೆ ಆಗಿರೋದಿಲ್ಲ, ಕೆಲವೊಂದು ಕೇಸುಗಳು ಹಿಂಗೆ ಆಗೋಗ್ಬಿಡುತ್ತೆ. ಸೊ ಅಂಥ ಟೈಮ್ನಲ್ಲಿ ತುಂಬ ಧೈರ್ಯವಾಗಿ ಜೀವನ ಮಾಡಬೇಕಾಗುತ್ತೆ. ಹಾಗಾಗಿ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ಗುರುವರ ಕಡೆಯಿಂದ ತೋರಿಸಿದ್ದೀವಿ, ತಿಳಿಸಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ, ಇನ್ನೂ ಈ ಥರದ್ದು ಕ್ರಿಟಿಕಲ್ ಕೇಸ್ಗಳಿದ್ದರೆ ಅವುಗಳಿಗೆ ಸಂಬಂಧಪಟ್ಟಂತೆ ನಾನು ಗುರುವರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.